ಫ್ರೆಂಡ್ಸ್, ಇವತ್ತು ಹಾವೇರಿ ಮಾರ್ಕೆಟ್ ಬಂದಿದ್ದೀನಿ. ಹಾವೇರಿ ಮಾರ್ಕೆಟ್ ಏನಿದೆ, ಬುಧವಾರ ಸಾಯಂಕಾಲ 5 ಗಂಟೆಯಿಂದ ಸ್ಟಾರ್ಟ್ ಆಗೋದು, ರಾತ್ರಿ ಎಲ್ಲ ಇರ್ತೈತಿ ಮಾರ್ಕೆಟ್. ಆಮೇಲೆ ಗುರುವಾರ ಮಧ್ಯಾಹ್ನ ಮಟ್ಟ ಇರ್ತೈತಿ ನೋಡ್ರಿ. ಇವತ್ತು ಗುರುವಾರ, ಇವತ್ತು ಓಕೆ, ಇವತ್ತು ಮಧ್ಯಾಹ್ನ ಮಟ್ಟ ಇರ್ತೈತಿ, 12, 12, 1 ಗಂಟೆ ಮಟ್ಟ. ಇದು ದೊಡ್ಡ ಮಾರ್ಕೆಟ್ ನೋಡ್ರಿ, ಇದು ಕಟಿಂಗ್ ಪರ್ಪಸ್ಸಿಗೆ ಭಾಳ ದೊಡ್ಡ ಮಾರ್ಕೆಟ್. फ्रेंड्स, आज हावेरी को आया मैं। हावेरी क्या है, बुधवार से 5 बजे से लगता है मार्केट और रात में सब रहता है मार्केट और गुरुवार सुबह दोपहर तक रहता है। ये बहुत बड़ा मार्केट है कटिंग का। ಇಲ್ಲೊಬ್ರು ಯೂಟ್ಯೂಬರ್ ಬಂದಾರ ನೋಡ್ರಿ. क्या जी यूट्यूब स्टार्ट करे नजरू भाई?
ये एक बकरा होना हुआ तुम्हें धुलाओगे तो नहीं है कहना।
रहे तो बोलेंगे नहीं जी, नहीं रहे तो कहाँ से बोलते।
वो गिट्टा है वो अच्छा है ना वो खंबे खंबे हैं।
ಮರಿ ಮರಿ ಭಾಳ ಒಂದ್ ಆತಾಡ್ರಿ. ಅವತ್ತು ತೋರಿಸ್ತೀನಿ, ಎಲ್ಲ ಮರಿ ತೋರಿಸ್ತೀನಿ, ವಿಡಿಯೋ ಪೂರ್ತಿ ನೋಡ್ರಿ. ಆಜಿ ಬಸದ ಹಿಂಗ್ ಮಕ್ರಿ. ನಮಸ್ತೆ, ಆರಾಮಿದ್ದೀರಿ? ಕಡ್ಲ ಒಂದ್ ಚೆನ್ನಾಗೈತಿ, ಇದು ಚೆನ್ನಾಗಿ ನೋಡಿ. ಇದು ನಿಮ್ದಣ್ಣ ತಗೊಂದಿರ?
ಇಲ್ಲ ಇಲ್ರಿ.
ನಿಮ್ದ ಎಷ್ಟೇ ಅಲ್ಲ? 32 ಅಲ್ಲ? ಅಲ್ಲಿ ಎಷ್ಟಂತ ಹೇಳಿದ್ರೆ 32 ಅಂದೆ.
ಎಂಟಲ್ಲ.
ಎಂಟಲ್ಲ, ಹೌದು, ರೇಟ್ 32 ಹೇಳತ್ತೀರಿ.
38 ಹೇಳ್ತಿದ್ದಾನೆ.
38, 38 ಅಂದ್ ನೋಡ್ರಿ, ಭಾರಿ ಐತಿ. ಎಂಟಲ್ಲ ಭಾರಿ ಐತಿ. ಆಡ್ ಆಡ್ ಕೊಮ್ಮ ಅಲ್ಲಿ ಎಲ್ಲ ಇದಾಗ್ಬಿಟ್ಟೈತೆ ನೋಡ್ರಿ, ರಕ್ತವ್ರ ಐತಿ. ಆಡ್ಸಿರೋ ಚೆಕಿಂಗ್ ಇಲ್ಲಿ 30 को 8,000 ರೂಪಾಯಿ ಬರ್ತಾರೆ. 8 दांत का अच्छा है नस्ल गिसल में. ಎಲ್ಲ ಕಟಿಂಗ್ ಪರ್ಪಸ್ ಎಲ್ಲ. ಮಾರಕ್ ತಂದಿರೇನ್ರಿ? ತಗೊಂದಿರಾ? ತಗೊಂದಿರಾ? ಮಾರಕ್ ಬಂದಿರಿ? ಎಷ್ಟ್ರಿ ಇದು? 28 ರೀ ಒಂದೊಂದು. ಹಾಂ, 20,000 ರೂಪಾಯಿ. ಅದು ಅದು ಹೆಂಗೆ?
25,000.
ಹಾಂ, 25, 20, 25,000 ರೂಪಾಯಿ.
25.
ಆರಾಮ ಆರಾಮ್ ನೋಡ್ರಿ. ಏ ಏ ನಿಲ್, ಎಷ್ಟಿಗೆ ತಗೊಂಡಿ ಅಣ್ಣ ಇದು? ತಲ್ ನಿಲ್ಸೋಣ ಸ್ವಲ್ಪ ನೋಡೋಣ. ಎಷ್ಟಿಗೆ ತಗೊಂಡಿ ಅಣ್ಣ? ಭಾರಿ ಐತೆ ನೋಡ್ರಿ. ಏನು ವಾಸನೆ ಹೊಡಿತಿದ್ದು, ವಾಸನೆ ಹೆಂಗ್ ಬರೋದು? 24 ರೀ. ಓಕೆ, 24,500 ಮೇಲೆ ಯಾವ್ದು ಬೋಗುಡು. ಹ್ಞೂ ರೀ, ಹ್ಞೂ ರೀ, ಹ್ಞೂ ರೀ.
ಎರಡು ಎರಡಲ್ಲ ನೋಡು.
ಎರಡಲ್ಲ ಯಾವ್ದ್ರಿ ಇದಾ?
ಇದು ಎರಡಲ್ಲ, ಇದು ಎರಡಲ್ಲ.
ಇದು ಎಷ್ಟಣ್ಣ ವ್ಯಾಪಾರ?
ವ್ಯಾಪಾರ 33 ಹೇಳ್ದಣ.
33,
21,000 ಕೊಡ್ತೀನಿ, ಕೊಡ್ತೀಯ?
33,000 ರೂಪಾಯಿ. 33 ದೋ ದಾತ್ಕ. 28 ಹೇಳದ ನೋಡ್ರಿ. ಎರಡಲ್ಲ ಮರಿ ಗಿಡ್ಡ ಐತಿ ಇದು, ಚೆನ್ನಾಗೈತಿ ಮರಿ ಗಿಡ್ಡ ಐತಿ. ಯೋ ಅವ್ರಿಗೆ ಬಂದ್ರೆ ಓತಾಗಿತ್ತಾವ ಮೇಕೆ ಬಾರಿ ಸಿಗ್ತಾವ ನಿಮಗೆ. ನಾಲ್ಕಲ್ಲ ನಿಮ್ದು ಅಣ್ಣ ಐತೆ? ನಿಮ್ದ ನಾಲ್ಕಲ್ಲ ಎಲ್ಲ ಗಿಡ ಮರಿ ಸಿಗದಾವ. ಇದು ಚೆನ್ನಾಗೈತೆ ನೋಡ್ರಿ ಇದು ಮರಿ, ಈ ಮರಿ ಚೆನ್ನಾಗೈತಿ. ಎಲ್ಲ ವೈಟ್ ನಿಮ್ಮವೇ, ಎಲ್ಲ ವೈಟ್ ನಿಮ್ಮವೇ. ಭಾರಿ ಹಾಕೊಂಬಂದಿರಿ ವೈಟ್. ಇದು ನೋಡ್ರಿ, ಇದು ಬೆಂಗಳೂರು ಶೇರ ಐತಲ್ಲ ಹಂಗೆ ಐತಿ ನೋಡ್ರಿ ಸೇಮ್. ಹೌದಾ? ಅದೇ ಲುಕ್ ಒಳಗೈತಿ ನೋಡ್ರಿ ಸೇಮ್ ಕಲರ್ ಗಿಲ್ಲರ್.
ಈ ಮರಿ ಚೆನ್ನಾಗಿದೆ ನೋಡಿ. ಮರಿ ಮರಿ ಕುರಿ ಇರ್ಬೋದು, ಮರಿ ಕುರಿ ಚೆನ್ನಾಗಿದೆ. ನೀಲ ನಾಲ್ಕಲ್ ನಾಲ್ಕಲ್ ಫ್ರೆಶ್ ನೀಲ 32, 32,000 बता रहे। चार दांत फ्रेश लगा है, अभी जस्ट गिरा है.